ಹೊಸನಗರ ದೀವರ ಈಡಿಗರ ಸಂಘದ ವಿರುದ್ಧ ಮಾಡಿದ ಆರೋಪ ಹುರುಳಿಲ್ಲದ್ದು ಪತ್ರಿಕಾಗೋಷ್ಠಿಯಲ್ಲಿ ಅಧ್ಯಕ್ಷ ಬಂಡಿ ರಾಮಚಂದ್ರ ಸ್ಪಷ್ಟನೆ. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ದೀವರ ಈಡಿಗರ ಜನಾಂಗದ ಹಿತರಕ್ಷಣಾ ಸಮಿತಿಯವರು ನವೆಂಬರ್ 25ರಂದು ಈಡಿಗರ ಸಭಾಭವನದ ಎದುರು ನಡೆಸಿದ ಸಾಂಕೇತಿಕ ಧರಣಿ ಹಾಗೂ ಪ್ರತಿಭಟನೆ ಹುರುಳಿಲ್ಲದ್ದು ಹಾಗೂ ದುರುದ್ದೇಶದಿಂದ ಕೂಡಿದೆ ಎಂದು ಹೊಸನಗರ ತಾಲೂಕು ದೀವರ ಆರ್ಯ ಈಡಿಗ ಸಂಘದ ಅಧ್ಯಕ್ಷ ಬಂಡಿ ರಾಮಚಂದ್ರ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಸ್ಪಷ್ಟನೆಯನ್ನ ವ್ಯಕ್ತಪಡಿಸಿದ್ದಾರೆ. ನಿನ್ನೆ ನಡೆದ ಸಾಂಕೇತಿಕ ಧರಣಿ ಪತ್ರಿಕಾಗೋಷ್ಠಿ ನಡೆಸಿದವರು ಜನಾಂಗದ ಪ್ರಾಥಮಿಕ ಸದಸ್ಯತ್ವವನ್ನ ಪಡೆದವರು ಹಾಗೂ ಸಂಘದ ಏಳಿಗೆಯನ್ನ ಕಂಡು ಹೊಟ್ಟೆ ಉರಿ ಪಟ್ಟವರು ಎಂದು ಗಂಭೀರವಾಗಿ ಆರೋಪಿಸಿದ್ದಾರೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷ ಏರಿಗೆ ಉಮೇಶ, ಕಾರ್ಯದರ್ಶಿ ಯೋಗೇಂದ್ರಪ್ಪ, ಎಂಪಿ ಸುರೇಶ, ಮಂಡಾನಿ ಮೋಹನ, ಜಿಇ ಮುರಳೀಧರ್, ಶ್ರೀಧರ್ ಕಡೇಕಲ್, ನಾಗರಾಜ್ ಮಂಡಾನಿ, ಟಾಕಪ್ಪ ವಸುದೇವ, ಬಸವರಾಜ್ ರಾಜು ಕೆರೆಕೊಪ್ಪ, ಟೀಕಪ್ಪ ಮೊದಲಾದವರು ಉಪಸ್ಥಿತರಿದ್ದರು. Bureau report Tanuj Kumar, Prajapower TV, Hosanagara.
ಸಂಘದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿ ಅವರ MLAಯ ಅವಧಿಯಲ್ಲಿ ಈ ಕಮರ್ಷಿಯಲ್ ಬಿಲ್ಡಿಂಗನ್ನು ಅವರು ನಿರ್ಮಾಣ ಮಾಡಿದರು. ನಿರ್ಮಾಣ ಮಾಡಿ 13 ವರ್ಷ ನಿರ್ವಹಿಸಿ ಅದರ ಅಡ್ವಾನ್ಸು ಮತ್ತು ಅದರ ಬಾಡಿಗೆಯನ್ನು ಅವರೇ ತಗೊಂಡು ವಿನಿಯೋಗ ಮಾಡಿಕೊಂಡಿದ್ದಾರೆ. ಸನ್ಮಾನ್ಯ ಶ್ರೀ BP Ramachandra ಅವರಿಗೆ ಸಂಘವನ್ನು ಹಸ್ತಾಂತರ ಮಾಡುವ ಸಂದರ್ಭದಲ್ಲಿ 4.5 ಲಕ್ಷ ಏನು ಮುನ್ಸಿಪಾಲ್ಟಿ ಕಂದಾಯ ಬಾಕಿನೂ ಸಹ ಅವರು ಕಟ್ಟಿರಲಿಲ್ಲ. ನಮ್ಮ ಬಾಡಿ ಬಂದ ಮೇಲೆ ಆ 4.5 ಲಕ್ಷ ಬಾಡಿಗೆಯನ್ನು ನಾವು ಕಟ್ಟಿದ್ವಿ. ತದನಂತರ ನಮ್ಮ ಬಾಡಿಗೆದಾರರು ನಮ್ಮ ಬಾಡಿಗೆಯಿಂದ ವಿಮುಕ್ತಿಗೊಂಡಾಗ ಅವರಿಗೆ ನಾವು ಅಡ್ವಾನ್ಸನ್ನು ಮರುಪಾವತಿ ಮಾಡುವಂಥ ಸಂದರ್ಭ, ಆ ಸ್ವಾಮಿರಾವ್ ತಗೊಂಡಿರ್ತಕ್ಕಂಥ ಅಡ್ವಾನ್ಸನ್ನು ನಾವು ಈಗ ಮರುಪಾವತಿ ಮಾಡುವಂಥ ಸ್ಥಿತಿ ಬಂದಿದೆ. ಸ್ವಾಮಿರವರು ನಮ್ಮ ಅಧ್ಯಕ್ಷ ಹೇಳಂಗೆ ಡಿಸೆಂಬರ್ 31 ನಾನು ಅಮರಣಾಂತ ಉಪವಾಸ ಕೂರ್ತೀನಿ ಅಂತ ನಿಮ್ಮ ಪತ್ರಿಕೆಯ ಮೂಲಕನೇ ಕರೆ ಕೊಟ್ಟಿದ್ದಾರೆ. ನಾವು ಅವರಿಗೆ ಏನು ಹೇಳಕ್ ಬಯಸ್ತೀನಿ ಅಂತಾದರೆ, ಆ 13 ವರ್ಷದ ಲೇವಾದೇವಿಯ ಏನು ಬಾಡಿಗೆ ಇರ್ಬೋದು, ಮಾಡ್ತಕ್ಕಂಥ ಕೆಲಸ ಕಾರ್ಯ ಇರ್ಬೋದು, ಅದನ್ನ ಲೆಕ್ಕಾಚಾರ ಕೊಟ್ಟು ಅವರು ಇಲ್ಲಿ ಅಮರಣಾಂತ ಉಪವಾಸ ಕೂರಬೇಕಾಗುತ್ತೆ. ಜೊತೆಗೆ ಈಗಿರ್ತಕ್ಕಂಥ ನಾವು ಮಳಿಗೆ ಏನಿದೆ ಮೇಲ್ಗಡೆ ಬಿ ರಾಮಚಂದ್ರ ಹೇಳಿದರು, ಇಲ್ಲಿ ಹಿಂದ್ಗಡೆ ಹಂದಿ ದನ ಮಲಗುವ ಸ್ಥಿತಿಲಿತ್ತು, ಅಲ್ಲಿ ದೊಡ್ಡ ಕಾಡು ಬೆಳೆದಿತ್ತು.
ಅದನ್ನ ಯಾರು ಕೇರ್ ಮಾಡಿಲ್ಲ, ಬಾಡಿಗೆ ಮಾತ್ರ ತಗೊಂಡು ಹೋಗ್ತಿದ್ರು. ಬಾಡಿಗೆ ವಸೂಲಿ ಮಾಡೋರು ಕೂಡ ನಮ್ಮ ಕಮ್ಯುನಿಟಿಯವರು ಆಗಿರಲಿಲ್ಲ. ಯಾರೋ ಒಬ್ಬನ ಬಾಡಿಗೆ ವಸೂಲಿದಾರನ ವಹಿಸ್ಕೊಂಡು ಅವನು ತಗೊಂಡೋಗಿ ಅವ್ರ ಮನೆಗೆ ಬಾಡಿಗೆ ಕೊಡ್ತಾ ಇದ್ದ. ಕೆಲವರು ಬಾಡಿಗೆದಾರರು ಇಲ್ಲಿ ಇರಬಹುದು, ಅವ್ರಿಗೆ ಗೊತ್ತಿದೆ. ಇಷ್ಟೆಲ್ಲ ಲೂಫೋಲ್ಸ್ ಇದ್ದು ಸ್ವಾಮಿರಾವ್, ನಾವು ಅಧಿಕೃತ ಸಂಘ, ಇದು ರಿಜಿಸ್ಟ್ರೇಷನ್ ಏನು ಸಹಕಾರಿ ಕಾಯ್ದೆಯಡಿ ಏನು ರಿಜಿಸ್ಟ್ರೇಷನ್ ಆಗಿ ಅದರ ನಿಬಂಧನೆ ಒಳಪಟ್ಟು ಇವತ್ತು ವ್ಯವಹಾರನ ಮಾಡ್ತಿದ್ದೀವಿ. ಪ್ರತಿ ವರ್ಷನೂ ರಿನ್ಯೂವಲ್ ಮಾಡ್ತಿದ್ದೀವಿ, ಪ್ರತಿ ವರ್ಷ ಲೆಕ್ಕಾಚಾರ ಕೊಡ್ತಿದ್ದೀವಿ. ಪ್ರತಿ ತಿಂಗಳು ನಾವು ಕಾರ್ಯಕಾರಿ ಸಮಿತಿಯ ಲೆಕ್ಕಾಚಾರದ ಮೀಟಿಂಗ್ ಅನ್ನು ನಾವು ಮಾಡ್ತಿದ್ದೀವಿ. ನಮ್ಮ ಜೊತೆಯಲ್ಲೇ ಇರ್ತಕ್ಕಂಥ
ಅಂದ್ಬಿಟ್ಟು ಅದು ಓಪನ್ ಮಾಡಿದ್ವಿ. ಆಮೇಲೆ ಬಾವಿಗಳನ್ನು ಸ್ಟಾರ್ಟಿಂಗಲ್ಲಿ ಸುಮಾರು ಒಂದು 2-2.5 ಲಕ್ಷ ರೂಪಾಯಿ ಒಂದು ಬಾವಿ ಮಾಡಿದ್ವಿ. ಸುಮಾರು ಕುಡಿಯೋ ನೀರಿಗಾಗಿ, ಅವಾಗೇನು ಇರಲಿಲ್ಲ ಕುಡಿಯೋ ನೀರಿಗಾಗಿ. ಆಮೇಲೆ ಪಕ್ಕದಲ್ಲಿ ಈಗಾಗಲೇ ಸುಮಾರು ಒಂದು 3 ಎಕರೆ ಜಾಗವನ್ನು ಅವಾಗ ಸ್ವಾಮಿ ನಾವು ಆ 3 ಎಕರೆ ಜಾಗವನ್ನು ನಮ್ಮ ಕಾಗೋಡು ತಿಮ್ಮಪ್ಪನವರ ಕಾಲದಲ್ಲಿ ಮಂಜೂರು ಮಾಡಿಸಿಬಿಟ್ಟು, ಕಾಗೋಡು ತಿಮ್ಮಪ್ಪವ್ರನ್ನ ಇವತ್ತು ಅಭಿನಂದಿಸ್ಬೇಕು ನಾವು ಯಾವಾಗಲೂ. ಅವ್ರ ಕಾಲದಲ್ಲಿ ನಾವು ಜಾಗ ಮಂಜೂರು ಮಾಡಿಸಿ ಸುಮಾರು ಇವತ್ತು ಬೆಲೆ ಇವತ್ತು 3 ಕೋಟಿ, ಒಂದು 9-10 ಕೋಟಿ ಬೆಲೆ ಬರ್ತಕ್ಕಂಥದ್ದು ಜಾಗ ಎಲ್ಲ ಮಟ್ಟ ಮಾಡಿಸಿ ಬೇಲಿಯನ್ನೆಲ್ಲ ಹಾಕಿ ರೆಡಿ ಮಾಡಿಸಿ ಆ ಜಾಗವನ್ನು ನಮ್ಮ ಸಮಿತಿ ರಚನೆ ಆದಮೇಲೆ ಅಷ್ಟು ಜಾಗ ನಾವು ಮಾಡಿದ್ವಿ, ಜೊತೆ ಜಾಗ ಮಾಡಿದ್ವಿ. ಮತ್ತು ಆಮೇಲೆ ನಾವು ಅಷ್ಟೆಲ್ಲ ಆದಮೇಲೆ ಫಸ್ಟು ಹಾಲಪ್ಪನವರು ಅದೇ ಸಂದರ್ಭದಲ್ಲಿ ನಮಗೆ 10 ಲಕ್ಷ ರೂಪಾಯಿನ ನಮಗೆ ಇಲ್ಲಿ ಯಾವುದೋ ಒಂದು ಫಂಡ್ಸನ್ನು ಕೊಟ್ಬಿಟ್ಟು ನಿಮ್ಗೆ ಅಭಿವೃದ್ಧಿಯಾಗಿ ಕೊಟ್ಟರು. ನಾವು ಆವಾಗ ಯೋಚನೆ ಮಾಡಿದ್ವಿ, ನಾವು ಸುಮ್ಮನೆ 10 ಲಕ್ಷ ರೂಪಾಯಿದಲ್ಲಿ ಏನಾದ್ರು ಬೇರೆ ಒಂದು ಸಣ್ಣ ಪುಟ್ಟ ಮಾಡಿ ಸರಿಯಾಗಲ್ಲ ಅಂಥೇಳಿ ಇವತ್ತು ಒಂದು ಸಮುದಾಯ ಭವನಕ್ಕೆ ನಾವು ಕಾರ್ಯಕ್ರಮನ ಹಾಕೊಂಡ್ವಿ, ಅಡಿಗಲ್ ಹಾಕಿದ್ವಿ. 10 ಲಕ್ಷ ರೂಪಾಯಲ್ಲಿ ಅಡಿಗಲ್ ಹಾಕಿದ್ವಿ ನಿಜವಲ್ಲೂ. ಅವತ್ತು ನಾನು ಇವತ್ತು ಹಾಲಪ್ಪನವ್ರನ್ನ ನಾವು ಅಭಿನಂದಿಸ್ಬೇಕು. ಇವತ್ತು ಆ ಸಂದರ್ಭದಲ್ಲಿ ನಾವು ಅವತ್ತು 10 ಲಕ್ಷಕ್ಕೆ ಮುಗಿಸ್ತಕ್ಕಂಥ ಯೋಜನೆ ಮಾಡಲಿಲ್ಲ. ಆವಾಗ ನಾವೇನು ಮಾಡಿದ್ವಿ, ಇವತ್ತು ಸಾಮಾನ್ಯ ಗೊತ್ತು ಇವತ್ತಿರದ ಅದ್ರ ಮೌಲ್ಯ ಇವತ್ತು 3 ಕೋಟಿ ರೂಪಾಯಿಗೂ ಹೆಚ್ಚು ಅದ್ರ ಮೌಲ್ಯ ಇವತ್ತು ನಾವು ಬಂದಂಗೆ ಕೆಲಸವನ್ನು ಮಾಡಿದ್ದೀವಿ. ಜೊತೆಗೆ ಆಮೇಲೆ ಅದಕ್ಕೆ ಅನುದಾನಗಳನ್ನು ಕಾಗೋಡು ತಿಮ್ಮಪ್ಪನವ್ರು ಕೊಟ್ಟರು, ಮತ್ತು ಹರಿಪ್ರಸಾದ್ ಅವ್ರು ಕೊಟ್ಟರು. ಆಮೇಲೆ ನಮ್ಮ ಬೇಳೂರು ಗೋಪಾಲಕೃಷ್ಣರು ಒಂದು 10 ಲಕ್ಷ ಕೊಟ್ಟರು. ಆಮೇಲೆ ಹಾಲಪ್ಪನವರು ನಾವು ಕೇಳದಿದ್ರು ಸಹ ಸಂದರ್ಭದಲ್ಲಿ 1 ಕೋಟಿ ರೂಪಾಯಿನ ನಮ್ಮ ಸರ್ಕಾರದಿಂದ ಮಂಜೂರು ಮಾಡಿಸ್ಕೊಟ್ಬಿಟ್ಟು ಇವತ್ತೇನಾದ್ರು ಮುಗಿಸ್ತಕ್ಕಂಥ ಹಂತಕ್ಕೆ ಬಂದಿದ್ದೀವಿ. ಈ ಸಂದರ್ಭದಲ್ಲಿ ಅವ್ರನ್ನೆಲ್ಲ ನಾನು ಅಭಿನಂದಿಸ್ತಿದ್ದೀನಿ, ಇವತ್ತು ಅಭಿನಂದಿಸ್ತಿದ್ದೀನಿ. ಹಾಗಾಗಿ ಇಷ್ಟೆಲ್ಲ ನಾ ಮತ್ತೆ ಅವ್ರು ಹೇಳಿದ ರೀತಿಯಲ್ಲಿ ಈ ಯಾವುದೇ ಇಲ್ಲಿ ಆಡಿಟ್ ಮಾಡಿಸಿಲ್ಲ. ಇವತ್ತು ನಮ್ಮ ಸಂಘ ನಾವು ವಹಿಸ್ಕೊಂಡು 10ರಿಂದ 15 ವರ್ಷ ಆಗಿದೆ ನನಗೀಗ. ಇವತ್ತು ಪ್ರತಿಯೊಂದು ನಾವು ಜನರಲ್ ಬಾಡಿ ಕರೆದಿದ್ವಿ. ಮೆಂಬರ್ಶಿಪ್ ಆದವರು ನಾವು ಜನರಲ್ ಬಾಡಿ ಕರೆದಿಲ್ಲ ಅಂದ್ರೆ ಅವ್ರಿಗೆ ಏನು ಗೊತ್ತಾಗುತ್ತೆ? ಇಲ್ಲಿ ಮೆಂಬರ್ಶಿಪ್ಪೇ ಇಲ್ಲ ಅವ್ರದ್ದು, ಇಲ್ಲಿ ಹಂಗೆ ಗೊತ್ತಾಗುತ್ತೆ. ನಾವು ಜನರಲ್ ಬಾಡಿ ಕರೆದಿದ್ದೀವಿ, ಆಮೇಲೆ ಆಡಿಟ್ ಮಾಡಿಸಿದ್ವಿ, ಕ್ರಮಬದ್ಧವಾಗಿ ಆಡಿಟ್ ಮಾಡಿಸಿದ್ವಿ, ಮತ್ತು ಲೆಕ್ಕಪತ್ರಗಳನ್ನೆಲ್ಲ ಕೊಟ್ಟಿದ್ದೀವಿ. ನಮ್ಮಲ್ಲಿ 28 ಜನ ಕಾರ್ಯಕಾರಿ ಸಮಿತಿ ಇದೆ. ಅವ್ರು ಹೇಳಿದಂಗೆ ಇಲ್ಲಿ ಯಾರು ಹೆಬ್ಬೆಟ್ನವ್ರು ಯಾರೂ ಇಲ್ಲ ಕಾರ್ಯಕಾರಿ ಸಮಿತಿಯಲ್ಲಿ, ಎಲ್ಲರೂ ಸಂಘ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದಾರೆ, ಜವಾಬ್ದಾರಿ ಸ್ಥಾನ ಇರ್ತಕ್ಕಂಥವ್ರು ಎಲ್ಲರೂ ಇದ್ದಾರೆ. ಪ್ರತಿಯೊಬ್ಬ.
ವ್ಯವಸ್ಥಿತವಾದ ಸದೃಢವಾಗಿರ್ತಕ್ಕಂಥ ಕಾರ್ಯಕಾರಿ ಮಂಡಳಿ ನಮ್ಮಲ್ಲಿ ಇಲ್ಲಿದೆ. ಹಾಗಾಗಿ ಆಮೇಲೆ ಮೆಂಬರ್ಶಿಪ್ಪನ್ನು ನಾವು ಎಲ್ಲ ಟೂರ್ ಮಾಡಿಬಿಟ್ಟು ಪ್ರತಿ ಗ್ರಾಮ ಪಂಚಾಯತಿಗೂ ಅಭಿಯಾನ ಮಾಡಿದ್ವಿ. ಶ್ರೀಧರರಿಗೆ ಗೊತ್ತಿದೆ ಅವರಿಗೆಲ್ಲ. ಪ್ರತಿ ಗ್ರಾಮ ಪಂಚಾಯತಿಗೂ ಹ್ಯಾಂಡ್ ಬಿಲ್ ಮಾಡಿಸ್ಬಿಟ್ಟು ನಾವು ಪ್ರತಿ ಗ್ರಾಮ ಪಂಚಾಯತಿಗೂ ಅಭಿಯಾನ ಮಾಡಿಸಿದ್ವಿ. ಗ್ರಾಮ ಪಂಚಾಯತ್ ಮೆಂಬರ್ಸು ಅವ್ರಿಗೆ ತೊಗೊಂಡ್ರೆ ನಾವೇನು ಮಾಡೋಕ್ಕಾಗುತ್ತೆ? ಮೆಂಬರ್ಶಿಪ್ ತಗೊಂಡಿಲ್ಲ ಅಂದರೆ ನಾವು ಮನೆ ಮನೆಗೆ ಹೋಗಿ ಮೆಂಬರ್ಶಿಪ್ ಕೊಡೋಕ್ಕೆ ಬರೋದಿಲ್ಲ. ಹೌದೌದೌದು. ಮತ್ತು ಜನರಲ್ ಬಾಡಿ ಮೀಟಿಂಗ್ ಎಲ್ಲ ಮಾಡಿದ್ದೀವಿ. ಹಾಗಾಗಿ ಒಟ್ಟಾರೆ ಟೋಟಲ್ ಇವತ್ತು ಅವರು ಯಾವ ಥರ ನಮ್ಗೆ ಆರೋಪ ಮಾಡಿದ್ದಾರೆ, ಇದರಲ್ಲಿ ಯಾವುದೇ ಹುರುಳಿಲ್ಲ, ಯಾವುದೇ ಹುರುಳಿಲ್ಲ. ಎಲ್ಲದೂ ಲೀಗಲೈಸರ್ ಮಾಡಿದ್ದೀವಿ ನಾವು. ಇವತ್ತು ಅಕೌಂಟ್ ಕರೆಕ್ಟ್ ಇದೆ. ಆ ಕಾಲದಲ್ಲಿ ಸ್ವಾಮಿರಾವ್ ಹೇಳಿದರು, ನಾನು ಸ್ವಂತ ತಂದು ಮಾಡಿದೆ. ಅದು ನನಗೆ ಗೊತ್ತಿಲ್ಲ, ಯಾಕಂದರೆ ನಾನು ಆ ಸಂದರ್ಭದಲ್ಲಿ ಅವ್ರ ಹತ್ರ ಜೊತೆಗೆ ಇರಲಿಲ್ಲ. ಅದು ಸಮಾಜಕ್ಕೆ ಗೊತ್ತಿದೆ, ದುಡ್ಡು ಎಲ್ಲೆಲ್ಲಿ ಬಂತು, ಯಾರ್ಯಾರು ಕೊಟ್ಟರು, ಯಾರು ಕೊಟ್ಟರು ಅಂತಕೊಂಡು ಅದು ಸಮಾಜ ಹೇಳ್ಬೇಕಷ್ಟೇ ಹೊರತು ನಾನು ಅದ್ರ ಬಗ್ಗೆ ಪ್ರತಿಕ್ರಿಯೆ ವ್ಯಕ್ತಪಡಿಸ್ಲಿಕ್ಕೆ ನಾನು ಹೋಗೋದಿಲ್ಲ, ಇಚ್ಛೆ ಪಡೋದಿಲ್ಲ ಅದನ್ನು. ಆ ಸಂದರ್ಭದಲ್ಲಿ ಅವರಿಗೆಲ್ಲ ನಮ್ಮ ಸಮಾಜ ಅಧಿಕಾರ ಕೊಟ್ಟಿತ್ತು, MLA ಆಗಿದ್ದರು, ಅದಕ್ಕೆ ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು. ಆ ಸಂದರ್ಭದಲ್ಲಿ ಅವ್ರಿಗೆ ಶಕ್ತಿ ಇತ್ತು, ಮಾಡಿದ್ದಾರೆ, ಕಟ್ಟಿಬಿಟ್ಟಿದ್ದಾರೆ. ಅದ್ರ ಬಗ್ಗೆ ನಾನು ವ್ಯಕ್ತಪಡಿಸ್ಲಿಕ್ಕೆ ಹೋಗೋದಿಲ್ಲ. ಬಟ್ ಒಟ್ಟಾರೆ ಅವರು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿನ ನಾವೆಲ್ಲರೂ ನಮ್ಮ ಆಡಳಿತ ಮಂಡಳಿ ಇವತ್ತು ಒಳ್ಳೆ ರೀತಿಯಿಂದ ನಿರ್ವಹಿಸಿದೆ. ಯಾವುದೇ ಲೋಪದೋಷ ಆಗಿಲ್ಲ, ಯಾವುದೇ ಇದರಲ್ಲಿ ಮಿಸ್ಟೇಕು ಆಗಿಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ಮತ್ತೆ ಬಾಡಿಗೆನೂ ಅಷ್ಟೇ, ಅವ್ರ ಸಂದರ್ಭದಲ್ಲಿ ಬರ್ತಕ್ಕಂಥ ಸಂದರ್ಭದ ಆ ಬಾಡಿಗೆ ಬರೀ 1,000 ರೂಪಾಯಿ ಬಾಡಿಗೆ ಇತ್ತು ಅವರು ವಹಿಸ್ಕೊಡೋ ಸಂದರ್ಭದಲ್ಲಿ. ಮೇಲೆಲ್ಲ ಕೆಲವು ರೂಮ್ನೆಲ್ಲ 500 ರೂಪಾಯಿ ಬಾಡಿಗೆ ಇತ್ತು. ಇವತ್ತು ನಾವು 6,000 ರೂಪಾಯಿ ಮಾಡಿದ್ವಿ, 2,000 ರೂಪಾಯಿ, 3,000 ರೂಪಾಯಿ ಬಾಡಿಗೆಗಳನ್ನೆಲ್ಲ ಮಾಡಿದ್ವಿ. ಹಾಗಾಗಿ ಒಟ್ಟು ಟೋಟಲ್ ಆ ಬಾಡಿಗೆನೂ ಸಹ ಹಂತ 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 ಹಂತವಾಗಿ ನಾವು ಜಾಸ್ತಿ ಮಾಡ್ತಕ್ಕಂಥ ಬಂದಿದ್ದೀವಿ. ಅದು ನಮ್ಮಲ್ಲ, ಇವತ್ತು ಏನು ಇರ್ತಕ್ಕಂಥ ಬಾಡಿಯ ಸಲಹೆಗಳನ್ನು ತೊಗೊಂಡ್ಬಿಟ್ಟು ನಾವು ಎಲ್ಲರೂ ಒಂದು ಇದು ಒಂಥರ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ. ಏನು ನಾ ರಾಮಚಂದ್ರ ಒಬ್ಬ ಅಥವಾ ಉಮೇಶ್ ಒಬ್ಬನು ಮತ್ತೊಬ್ಬರೊಬ್ಬರು ಮಾಡ್ತಕ್ಕಂಥದ್ದಲ್ಲ. ಇಲ್ಲಿರ್ತಕ್ಕಂಥ 28 ಜನನು ಜವಾಬ್ದಾರಿ ಸ್ಥಾನದಾಗಿದ್ದರು. ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಇದನ್ನು ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದೀವಿ. ಜೊತೆಗೆ ನಾವು ಅವಾಗ ಈ ಒಂದು ಕಟ್ಟಡವನ್ನು ಕಟ್ಟಿ ಇವತ್ತು ಇಡೀ ಸಮಾಜನೇ ಮತ್ತು ಬೇರೆಯವರೆಲ್ಲ ಇಲ್ಲ ನೀವೆಲ್ಲ ಮಾಡಿದ್ದೀರಿ ಅನ್ನೋ ಒಂದು ಪಾಪ ಕುಂದು ವ್ಯಕ್ತಪಡಿಸ್ತಿದ್ದಾರೆ. ಜೊತೆಗೆ ಇದಕ್ಕಾಗಿ ನಾವೇನು ಮಾಡಿದ್ವಿ, ಈಗಾಗಲೇ ನಾವು ಈ ಹಾಲಿ MLAಗಳನ್ನು ಭೇಟಿ ಮಾಡಿಬಿಟ್ಟು ನಮಗೆ ಅಲ್ಲೊಂದು ಏನು 3 ಎಕರೆ ಜಾಗ ಇದೆ, ಅದರಲ್ಲಿ ಒಂದು ಕಟ್ಟಡವನ್ನು ಕಟ್ಟಬೇಕು ಅಂತ ಹೇಳ್ಕೊಂಡು ಈಗ ಹೇಳಿದಾಗ ಮೊನ್ನೆ 40 ಲಕ್ಷ ರೂಪಾಯಿನ ಅವ್ರಿಗೆ ಈಗಾಗಲೇ ಹಣವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವೊಂದಲ್ಲ ಬೇಳೂರು ಗೋಪಾಲಕೃಷ್ಣ ಅವರು ಕೊಟ್ಟಿದ್ದಾರೆ, ನಮ್ಮ ಹಾಲಿ MLA ಅವರು. ಬಟ್ ಜೊತೆಗೆ ಏನಾಗಿದೆ ಅಂದರೆ ಈಗ ಈ ಕಟ್ಟಡವನ್ನು ನಾವು ಅವತ್ತು ತರಾತುರಿಯಲ್ಲಿ ನಾವು ಅದನ್ನು ಪೂಜೆ ಮಾಡಿಬಿಟ್ಟು ಸಮಾಜಕ್ಕೆ ಅವತ್ತು ಬಿಟ್ಟುಬಿಟ್ವಿ, ಯಾಕಂದ್ರೆ ಲೇಟ್ ಆಗುತ್ತೆ ಅಂತೇಳಿ. ಇವಾಗ ಏನಾಗಿದೆ ಅಂದರೆ ನಾವೆಲ್ಲ ನಮ್ಮ ಗಣ್ಯರು ಯಾರು ನಮಗೆಲ್ಲ ಸಹಕರಿಸಿದ್ದಾರೆ ಅವ್ರನ್ನೆಲ್ಲ ಕರೆದ್ಬಿಟ್ಟು ಅವರಿಗೊಂದು ಅಭಿನಂದನೆ ಸಲ್ಲಿಸ್ಬಿಟ್ಟು ಸಮಾಜಕ್ಕೆ ಅದನ್ನು ಒಂದು ಕಡೆ ಬಿಡುಗಡೆ ಒಪ್ಪಿಸ್ಬೇಕು ಅನ್ನೋ ದೃಷ್ಟಿಯಿಂದ ಈ ತಿಂಗಳು 26, ಮುಂದಿನ ತಿಂಗಳು 26ನೇ ತಾರೀಕಿಗೆ ಎಲ್ಲರನ್ನು ಕರೆದ್ಬಿಟ್ಟು ಇದನ್ನು ಒಂದು ಉದ್ಘಾಟನೆ ಕಾರ್ಯಕ್ರಮ ಮತ್ತು ಅಲ್ಲಿ ಶಂಕುಸ್ಥಾಪನೆ ಕಾರ್ಯಕ್ರಮ ಇಟ್ಕೋಬೇಕು ಅಂತೇಳಿ ಈಗಾಗಲೇ ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ನಂತರನ ಏನು ಈಗಾಗಲೇ ನಾವು ಇಷ್ಟೆಲ್ಲ ಇದ್ದಾವೆ. ಮತ್ತು ಇಷ್ಟೊಂದು ವಿಚಾರ ಹೇಳಿಬಿಟ್ಟು ಚುನಾವಣೆ ಬೇರೆ ಎಲ್ಲ ಬೇರೆ ಬೇರೆ ವಿಚಾರ ಇದ್ದಾವೆ. ಈಗಾಗಲೇ ಅಕೌಂಟ್ ಗಿಕೌಂಟ್ ಎಲ್ಲ ಭಾಳ ಇದಾಗಿ ನಾವು ಮಾಡ್ಕೊಂಡಿದ್ದೀವಿ, ಏನು ತೊಂದರೆ ಪ್ರಾಬ್ಲಮ್ ಏನಿಲ್ಲ ಈಗ. ಆಮೇಲೆ ಕಂದಾಯನೂ ಸಹ ಈಗಾಗಲೇ ಅಪ್ ಟು ಡೇಟು ನಾವೆಲ್ಲ ಮಾಡ್ಕೊಂಡೋಗಿದ್ದೀವಿ ಟೋಟಲ್ ಒಟ್ಟಾರೆ. ಆಮೇಲೆ ಮತ್ತೊಂದು ಭಾಳ ಇಂಪಾರ್ಟೆಂಟ್ ಅಂದರೆ, ಇವರೇನು ಇದನ್ನಾಗಲೇ ಈಗ ನಮ್ಮಲ್ಲಿ ಇರ್ತಕ್ಕಂಥ ಸ್ವಾಮಿ ಅನ್ನೋರು ನಮ್ಮ ಸಂಘದಲ್ಲಿ ಇದ್ಕೊಂಡೆ ನಮ್ಮ ಸಂಘದ ವಿರುದ್ಧವಾಗಿ ಅಪಪ್ರಚಾರ ಮಾಡಿಬಿಟ್ಟು ಆಡಿಟ್ ಇವರಿಗೆಲ್ಲ ಬರೆದಿದ್ರು, AR DRಗೆಲ್ಲ ಬರೆದಿದ್ರು. ಅದನ್ನು ಸುಮಾರು ಒಂದು ವರ್ಷಗಳ ಕಾಲ ನಮ್ಮ ಅಕೌಂಟ್ ಎಲ್ಲ ರೆಡಿ ಮಾಡಿಬಿಟ್ಟು ನಮಗೆ ಅವರು ಈಗ ಅಲ್ಲ 64 ಎನ್ಕ್ವೈರಿ ಅಂತ ಕಾಣುತ್ತೆ ಮೋಸ್ಟ್ಲಿ ಮಾಡಿಬಿಟ್ಟು ನಮಗೆ ವರದಿಯನ್ನು ಕೊಟ್ಟಿದ್ದಾರೆ ಅವರಿಗಾಗಲೇ. ಇದರಲ್ಲಿ ಯಾವುದೇ ಒಂದು ಭ್ರಷ್ಟಾಚಾರ ಆಗಿಲ್ಲ ಅಂತ ಹೇಳ್ಕೊಂಡು, ಆಡಿಟಲ್ಲಿ ಲೆಕ್ಕಲ್ಲಿ ಯಾವುದೋ ಆಗಿಲ್ಲ ಅಂತ ಹೇಳ್ಕೊಂಡು ನಮಗೆ ವರದಿಯನ್ನು ಕ್ಲೀನಾಗೆಲ್ಲ ಅವರು ಕೊಟ್ಟಿದ್ದಾರೆ, ರಿಪೋರ್ಟ್ ಎಲ್ಲ ಕೊಟ್ಟಿದ್ದಾರೆ. ಈಗಾಗಲೇ ಕಂಪ್ಲೀಟ್ ಏನು ಅವ್ರು ಕಂಪ್ಲೇಂಟ್ ಮಾಡಿದ್ರು ಅದಕ್ಕೆಲ್ಲ ಉತ್ತರವನ್ನು ಕೊಟ್ಟು, ಅವರಿಗೆ ಯಾರು ಕಂಪ್ಲೇಂಟ್ ಮಾಡಿದ್ರು ಅವ್ರಿಗೆ ಸಹ ಉತ್ತರವನ್ನು ಕೊಟ್ಬಿಟ್ಟು ಎಲ್ಲ ಏನು ARDR ಅಂತೆಲ್ಲ ನಾವು ಆ ಸಹಕಾರಿ ಇಲಾಖೆಯವರು ಎನ್ಕ್ವೈರಿ ಮಾಡಿಬಿಟ್ಟು ಅವರೆಲ್ಲ ಕೊಟ್ಟಿದ್ದಾರೆ, ಲೆಕ್ಕ ಮಾಡಿದ್ದಾರೆ. ಹಾಗಾಗಿ ಒಟ್ಟಾರೆ ಟೋಟಲ್ ಇಲ್ಲಿವರೆಗೂ ನಾವು ಆಡಿಟ್ ಮಾಡಿಸಿದ್ವಿ, ರಿನ್ಯೂವಲ್ ಆಗಿದೆ, ಸಂಘ ರಿನ್ಯೂವಲ್ ಆಗಿದೆ, ಅಪ್ ಟು ಡೇಟ್ ಇದೆ. ಯಾವುದೇ ಒಂದು ಭ್ರಷ್ಟಾಚಾರ ಯಾವುದೇ ಒಂದು ಇದು ನಮ್ಮ ಸಂಘದಲ್ಲಿ ಆಗಿಲ್ಲ ಅಂತ ಹೇಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಉಮೇಶ್ ಅವ್ರು ಮಾತಾಡ್ತಾರೆ.
ಮಿತ್ರರೇ, ಇದುವರೆಗೂ ನಮ್ಮ ಸಂಘದ ಅಧ್ಯಕ್ಷರಾದ BP Ramachandra.